ನಮಸ್ಕಾರ ನನ್ನನ್ನು ಪ್ರೀತಿಯಿಂದ ಓಟ್ ಮಾಡಿ ಎಲ್ಲ ಕರ್ನಾಟಕದ ಕನ್ನಡಿಗರ ಎಲ್ಲ ತಾಯಂದರು ಅಣ್ಣಂದರು ಅಕ್ಕಂದರು ತಂಗಿಯರು ಎಲ್ಲ ಪ್ರತಿಯೊಬ್ಬರೂ ನಾನು ಓಟ್ ಮಾಡಿ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಟಾಪ್ ಫೈವ್ನಲ್ಲಿ ಬರೋದಕ್ಕೆ ಯಾರೆಲ್ಲ ಓಟ್ ಮಾಡಿದ್ದೀರ ಯಾರೆಲ್ಲ ನನ್ನ ಮೇಲೆ ಪ್ರೀತಿ ತೋರಿಸ್ತಿದ್ದೀರ ಎಲ್ಲರೂ ಆಶೀರ್ವಾದ ಮಾಡಿದ್ದೀರ ನಾನು ಗೆಲ್ಲದೆ ಇರ್ಬೋದು ಕಪ್ ಗೆಲ್ಲದೆ ಇರ್ಬೋದು ಆಚೆ ಕಡೆ ಬಂದಾಗ ಎಷ್ಟೋ ತಾಯಂದರು ಒಂದು ಪ್ರೀತಿ ಆ ಹೆಣ್ಮಕ್ಳು ಅಣ್ಣ ಅಂತ ಕರೆಯುವಂಥ ಪ್ರೀತಿ ಆ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬರು ತೋರಿಸೋ ಪ್ರೀತಿಗೆ ನಾನು ನನ್ನ ಕೊನೆ ಇರೋವರೆಗೂ ನಿಮಗೆ ಚುರುಣಿಯಾಗಿರ್ತೀನಿ ನಿಮ್ಮೆಲ್ಲರಿಗೂ ನಾನು ಹೃದಯದ ಧನ್ಯವಾದಗಳು ಎಲ್ಲ ತಾಯಿಯಂದ್ರಿಗೂ ನಾನು ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ನಿಮ್ಮ ಪಾದಗಳಿಗೆ ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ ಆಶೀವಾದ ಇರಲಿ ಇನ್ನು ಮುಂದೆ ಭಾಳಷ್ಟು ಸಿನಿಮಾಗಳು ಮಾಡ್ತೀನಿ ನಿಮ್ಮನ್ನು ಮನೋರಂಜಿಸ್ತೀನಿ ಅಂತ ಹೇಳ್ತೀನಿ ಖಂಡಿತವಾಗಲೂ ಎಲ್ಲರೂ ಫಸ್ಟ್ ತಂದೆ ತಾಯಿನ ನಿಮ್ಮ ಫ್ಯಾಮಿಲಿಗೂ ಚೆನ್ನಾಗಿ ನೋಡ್ಕೊಳ್ಳಿ ಅವ್ರು ಕೊಡೋವಂಥ ಪ್ರೀತಿ ಇನ್ನು ಯಾರೂ ಕೊಡಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ನಮಸ್ಕಾರ ನನ್ನನ್ನು ಪ್ರೀತಿಯಿಂದ ವೋಟ್ ಮಾಡಿ ಎಲ್ಲ ಕರ್ನಾಟಕದ ಕನ್ನಡಿಗರ ಎಲ್ಲ ತಾಯಂದರು, ಅಣ್ಣಂದರು ಅಕ್ಕಂದರು ತಂಗಿರು ಎಲ್ಲ ಪ್ರತಿಯೊಬ್ಬರು ನಾನು ಓಟ್ ಮಾಡಿ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಟಾಪ್ ಅಲ್ಲಿ ಬರೋದಕ್ಕೆ ಯಾರೆಲ್ಲ ಓಟ್ ಮಾಡಿದ್ದೀರ ಯಾರೆಲ್ಲ ನನ್ನ ಮೇಲೆ ಪ್ರೀತಿ ತೋರಿಸಿದ್ದೀರ ಎಲ್ಲರೂ ಆಶೀರ್ವಾದ ಮಾಡಿದ್ದೀರಾ ನಾನು ಗೆಲ್ಲದೆ ಇರ್ಬೋದು ಕಪ್ ಗೆಲ್ಲದೆ ಇರ್ಬೋದು ಆಚೆ ಕಡೆ ಬಂದಾಗ ಎಷ್ಟೋ ತಾಯಿ ಒಂದು ಪ್ರೀತಿ ಆ ಹೆಣ್ಮಕ್ಳು ಅಣ್ಣ ಅಂತ ಕರೆಯುವಂಥ ಪ್ರೀತಿ ಆ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬರು ತೋರಿಸೋ ಪ್ರೀತಿಗೆ ನಾನು ನನ್ನ ಕೊನೆ ಉಸಿರು ಇರೋವರೆಗೂ ನಿಮಗೆ ಚುರೋಣಿಯಾಗಿರ್ತೀನಿ ನಿಮ್ಮೆಲ್ಲರಿಗೂ ನಾನು ಹೃದಯದ ಧನ್ಯವಾದಗಳು ಎಲ್ಲ ತಾಯಿಯಂದ್ರಿಗೂ ನಾನು ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ನಿಮ್ಮ ಪಾದಗಳಿಗೆ ಇದೇ ರೀತಿ ನಿಮ್ಮ ಪ್ರೀತಿ ಆಶೀರ್ವಾದ ಆಶೀರ್ವಾದ ಇರಲಿ ನಿನ್ನ ಮುಂದೆ ಭಾಳಷ್ಟು ಸಿನಿಮಾಗಳು ಮಾಡ್ತೀನಿ ನಿಮ್ಮನ್ನು ಮನೋರಂಜಿಸ್ತೀನಿ ಅಂತ ಹೇಳ್ತೀನಿ ಖಂಡಿತವಾಗಲೂ ಎಲ್ಲರೂ ಫಸ್ಟ್ ತಂದೆ ತಾಯಿನ ನಿಮ್ಮ ಫ್ಯಾಮಿಲಿಗೂ ಚೆನ್ನಾಗಿ ನೋಡ್ಕೊಳ್ಳಿ ಅವ್ರು ಕೊಡೋವಂಥ ಪ್ರೀತಿ ಯಾರೂ ಕೊಡೋಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ಥ್ಯಾಂಕ್ ಯು